ಮೊದಲನೇ ನೋಟಕ್ಕೆ ಗೆಸ್ ಮಾಡುತ್ತೆ. ನಾನು Rock and Fit martial art ಸ್ಕೂಲಲ್ಲಿ ವಿಷ್ಣು.
ಎಲ್ಲ ಹೊಸ ಹೊಸ ಇಯರಿಂಗ್ಸ್ ಮಾಡಿದ್ದೀನಿ. ಎಲ್ಲ ಲಾಂಗ್ ಇಯರಿಂಗ್ಸು, ಅಂದರೆ ಸ್ವಲ್ಪ ಲೆಂತು ಉದ್ದ ಇರೋವಂಥ ಇಯರಿಂಗ್ಸ್ ಮಾಡಿದ್ದೀನಿ. ತಿಕ್ನೆಸ್ಸು ಕಮ್ಮಿ ಇಟ್ಟು ಮಾಡಿದ್ದೀನಿ. ಇದು ಒಣಗಾದ್ಮೇಲೆ ಇನ್ನೂ ತಿಕ್ನೆಸ್ ಕಮ್ಮಿ ಆಗುತ್ತೆ. ಇಷ್ಟು ದಪ್ಪ ಇರೋದು ಆಮೇಲೆ ಸಣ್ಣ ಆಗುತ್ತೆ ಒಣಗಾದ್ಮೇಲೆ. ಮತ್ತು ಎಲ್ಲ ವೆರೈಟಿ ವೆರೈಟಿ ಡಿಸೈನ್ಸ್ ಈ ಸಾರಿ ಮಾಡಿರೋ ಅಂಥದ್ದು. ಇದು ನೋಡ್ತಾ ಇರ್ಬೋದು ನೋಡಿ, ಒಣಗಾದ್ಮೇಲೆ ಎಷ್ಟು ಸಣ್ಣ ಆಗಿಬಿಟ್ಟಿದೆ. ಚೆನ್ನಾಗಿದೆ, ಅಯ್ಯೋ ಚೆನ್ನಾಗಿದೆ. ಇಯರಿಂಗ್ಸ್ ನೋಡ್ಬೋದು, ಇದೊಂಥರ ಇಯರಿಂಗ್ಸ್. ಒಂದು ಪೆಂಡೆಂಟ್ ಮಾಡಿದ್ದೀನಿ. ಆ್ಯಕ್ಚುಲಿ ವಿಚಿತ್ರವಾಗೈತೆ ಅದು. ಇದು ನೋಡಿ ಇಷ್ಟು ಲೆಂತು, ಈ ಕಡೆ ಇನ್ನೊಂದು ಪೆಂಡೆಂಟ್ ಅಟ್ಯಾಚ್ ಮಾಡಿದ್ದೀನಿ. ಮತ್ತು ಇವಾಗ ಮಾಡಿರೋದು ಒಂದು ಡಿಸೈನ್ ಇದೆ, ಆ್ಯಕ್ಚುಲಿ ಲಾಂಗ್ ಇಯರಿಂಗ್ಸ್ ಅದು. ಯಾವತ್ತೂ ಮಾಡದೇ ಇರೋ ಡಿಸೈನ್ಸ್ ಎಲ್ಲ ಮಾಡಿದ್ದೀನಿ. ಹೆಂಗೆ ಬಂತು ಅಂತೇಳಿ ಒಂದು ಕಮೆಂಟ್ ಹಾಕಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಇದು ಇಯರಿಂಗ್ಸು. ಅದು ಬಿಟ್ಟರೆ ಇದೆಲ್ಲ ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ದೀನಿ ಇದನ್ನು ಆಲ್ರೆಡಿ. ಅದು ಬಿಟ್ಟರೆ ಇನ್ನೊಂದು ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಹ್ಯಾಂಗಿಂಗು ಅದೇ ಥರದ್ದೇ, ಬಟ್ ಡಿಫ್ರೆಂಟಾಗಿದೆ. ಇನ್ನೊಂದಿದೆ, ಇನ್ನೂ ಡಿಫ್ರೆಂಟಾಗಿರುವಂಥದ್ದು ನೋಡಿ. ಎಲ್ಲ ಲಾಂಗ್ ಇಯರಿಂಗ್ಸು ಒಂಥರ ಚೆನ್ನಾಗಿದೆ ಇದು. ನೋಡೋಣ, ಹೊಸ್ದಾಗಿ ಟ್ರೈ ಮಾಡಿದೆ, ಬಟ್ ವೆಯ್ಟ್ ಏನು ಅಷ್ಟು ವೆಯ್ಟ್ ಇಲ್ಲ. ಸೊ ಗೊತ್ತಾಗೇನೆ ಮಾಡಿರೋದು, ಯಾಕಂದರೆ ಇದು ಬೇಯಿಸಾದ್ಮೇಲೆ ಇನ್ನೂ ವೆಯ್ಟ್ ಕಮ್ಮಿ ಆಗುತ್ತೆ. ನೋಡಿ ತಿಕ್ನೆಸ್ ಏನು ದಪ್ಪನೂ ಇಲ್ಲ ಅಷ್ಟು. ನೋಡಿ ಈ ಥರ ಇಯರಿಂಗ್ಸ್ ಮಾಡಿದ್ದೀನಿ. ಆಮೇಲೆ ಫಿಶ್ ಥರ ಒಂದು ಮಾಡಿದ್ದೀನಿ, ಫಿಶು. ಇದು ಫಿಶು ತಲೆ ನೋಡಿ, ಬ್ಯಾಕ್ ಸೈಡಲ್ಲಿ ಈ ಥರ ಬರೋ ಥರ ಕಟ್ಟಿಂಗಲ್ಲಿ ಕೊಟ್ಟು ಮಾಡಿದ್ದೀನಿ. ಹೆಂಗೆ ಬಂತು ಎಲ್ಲ ಇಯರಿಂಗ್ಸ್ ಅಂತ ಹೇಳಿ ಸ್ವಲ್ಪ ಲಾಂಗ್ ಇರುವಂಥ ಇಯರಿಂಗ್ಸೇ ಮಾಡಿರುವಂಥದ್ದು. ಜಾಸ್ತಿ ಮಾಡೋಕ್ಕಾಗ್ತಿಲ್ಲ, ಇಷ್ಟಿಷ್ಟೇ ಮಾಡೋಕ್ಕಾಗೋದು. ಇದಾಗಲೇ 3-4 ದಿನದಿಂದ ಒಂದೇ ಸಮ ಕಂಟಿನ್ಯೂ ಮಾಡಿರುವಂಥ ವರ್ಕು. ಯಾಕಂದರೆ ಎಲ್ಲ ಡಿಸೈನು ಕೈಯಿಂದಲೇ ಮಾಡಬೇಕು. ಸೊ ಟೈಮ್ ತುಂಬ ತಗೊಳುತ್ತೆ. ನೋಡಿ ಇವಾಗ ಹಸಿದು ಮಾಡಿರೋವಂಥದ್ದು ಇದೆಲ್ಲ ಇನ್ನೂ ಒಣಗಿಲ್ಲ. ಎಲ್ಲ ಡಿಸೈನ್ ಹೆಂಗೆ ಬಂತು ಅಂತ ಹೇಳಿ ಒಂದು ಕಮೆಂಟ್ ಹಾಕಿ. ಏನು ಇಂಟ್ರೆಸ್ಟಾಗಿ ಮಾಡಿದ್ದೀನಿ ಸದ್ಯಕ್ಕೆ. ಇದೊಂಥರ ವಿಚಿತ್ರವಾಗೂ ಇದೆ, ತುಂಬ ಚೆನ್ನಾಗೂ ಇದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ.
ಬೆಳಗ್ಗೆನೇ ಬಟ್ಟೆ ನೆನೆಸಿದೆ, ಒಗ್ದಾಕಿದೆ. ಸೊ ಇವಾಗೆಲ್ಲ ನೀರು ಸೋರ್ಕೊಂಡಿದೆ, ಇವಾಗ ತೊಗೊಂಡೋಗಿ ಒಣಗಾಕಬೇಕು. ಊಟ ಮುದ್ದೆ ಊಟ, ಮೊಸಪ್ಪು ಮತ್ತು ಪಲ್ಯ, ರೈಸು ಎಲ್ಲ ಕೊಟ್ಟಿದ್ದಾರೆ. ಇವಾಗ ಊಟ ಮಾಡಬೇಕು. ಬೆಳಗ್ಗೆಯಿಂದ ವರ್ಕ್ ಮಾಡಿ ಕಾಲೆಲ್ಲ ಊತ ಬಂದಿದೆ, ಮಲ್ಕೋಬೇಕು ಇವಾಗ ಊಟ ಮಾಡಿ.